ನನ್ ಛತ್ರಿ ಹಾಲತ್ತೇನ ತೋರಿಸ್ರಿ ಒಂದ್ ಸ್ವಲ್ಪ ಇಲ್ಲ.
ಛತ್ರಿನ ವಂಕಾಯ್ ಬಿಡ್ತ್ಲಾ.
ಸೊ ಮಳ್ಯಾಗ ಸ್ವೀಟ್ ಕಾರ್ನ್ ತಿನ್ಲಿಲ್ಲ ಅಂದ್ರೆ ಹೆಂಗ? ರೆಗ್ಯುಲರ್ಲಿ ಕಾಮೆಂಟ್ಸ್ ಬರಾಕತ್ತಿದ್ದು ಕಿ ಸಾನ್ವಿದ ಹಲ್ಲಿನ ಟ್ರೀಟ್ಮೆಂಟ್ ಮುಂದೆ ಏನಾಯ್ತು ಏನ್.
ಚಿಕ್ಕು ನೋಡ್ರಿ ಹೆಂಗ್ ತಿನ್ನದನ್, ಅವಂಗು ಹಿಂಗ ತಿನ್ನೋದ್ ಸೇರ್ತದ ಅವಂಗು.
ಟೋಟಲ್ ಐಸ್ ಕ್ರೀಮ್ ಸಂತಿನ ತಗೊಂಡ್ ಬಂದಾರು, ಅಷ್ಟ ಬೇಕಾಗಿತ್ತು ಇಬ್ರಿಗೆ.
ಇಲ್ಲೇನ್ ಬಿಸಿಲು ಬೀಳ್ತೈತಿ ಬಾ.
ಬಟ್ ಇಲ್ಲಿ ನಮಗ್ ಸೂರ್ಯ ಕಾಣೋದನ್ನ ಮುಷ್ಕಿಲ್ ಆಗೈತಿ, ಬಿಸಿಲು ಬೀಳೋದಂತೂ ಭಾಳ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಬರ್ರಿ ಇವತ್ತಿನ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡೋಣ. ಸೊ ಲಾಸ್ಟ್ ವ್ಲಾಗ್ ಒಳಗೆ ನೋಡಿದ್ರಿ, ಮಮ್ಮಿ, ಗಿರಿ ಮತ್ತು ಶ್ವೇತಾ ಎಲ್ಲರೂ ಬಂದಿದ್ರು ಭೇಟಿಯಾಗಾಕ. ಗಿರಿ ಮತ್ತು ಶ್ವೇತಾ ಅಂತೂ ಅರ್ಧ ದಿನ ಹೋದ್ರು. ನಮ್ಮ ಮಮ್ಮಿ ಅದ್ವಿಕನ್ ಕರ್ಕೊಂಡು ಒಂದು ಟೂ ಡೇಸ್ ನಿಂತಿದ್ಲು. ಸೊ ಆ್ಯಕ್ಚುಲಿ ನಾನು ಅವಾಗೇನು ವ್ಲಾಗ್ ಶೂಟ್ ಮಾಡಲಿಲ್ಲ, ಯಾಕಂದ್ರೆ ಸಾನು ಖಾಸ್ ನಮ್ಮ ಮಮ್ಮಿನ ಆಟ ಆಡಕ್ಕೆ, ಅದ್ವಿಕನ ಆಟ ಆಡಕ್ಕನ ನಿಂದ್ರಿಸ್ಕೊಂಡಿದ್ಲು. ಹಿಂಗಾಗಿ ಅವ್ರದ್ದು ಚಂದಂಗೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಆಗಲಿ, ಅವ್ರಿಗೆ ಒಟ್ಟು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ನಾನು ಏನು ವ್ಲಾಗ್ ಅದು ಶೂಟ್ ಮಾಡಲಿಲ್ಲ. ನಾನು ಮಮ್ಮಿ ಜೊತೆ ಮಸ್ತ್ ಎರಡು ದಿನ ಚಂದಂಗೆ ಸ್ಪೆಂಡ್ ಮಾಡಿದ್ನಿ. ಸೊ ಫುಲ್ ದಣಿಗ್ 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 ಹಿಡ್ದಿತ್ತು. ಅದ್ರೊಳಗೆ ಚೀಕು, ಅದ್ವಿಕ್ ಮತ್ತು ಸಾನು ಮೂರು ಮಂದಿ ಕೂಡ್ರಂತೂ ಮುಗ್ದ ಹೊತ್ತು. ಅವ್ರ ಆಟನೂ ಮುಗಿಯಂಗಿಲ್ಲ, ಅವ್ರ ದಣಿಗಿನ ಮುಗಿಯಂಗಿಲ್ಲ. ಮೂರು ಮಂದಿಗೂ ತಿಳುವಳಿಕೆ ಇಲ್ಲ. ಸಾನುಗ್ ತಿಳುವಳಿಕೆ ಐತಿ, ಬಟ್ ಅವ್ರಿಬ್ರಿಗಂತೂ ತಿಳುವಳಿಕೆ ಇಲ್ಲ. ಹಿಂಗಾಗಿ ಫುಲ್ ದಣಗಿ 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 ನಡೆದಿತ್ತು. ಸೊ ನಿನ್ನೆ ಮಮ್ಮಿ ವಾಪಸ್ ಹೋದ್ಲು. ಕರೆ ಹೇಳ್ಬೇಕಂದ್ರೆ ಮನೆ ಇಷ್ಟು ಶಾಂತ ಆಗೈತಲ್ಲ, ಇಷ್ಟು ಶಾಂತ. ಒಂದು ಮನ್ಯಾಗ ಒಂದು ಹತ್ತು ಇಪ್ಪತ್ತು ಮಂದಿ ಬಂದಿದ್ರು ಮತ್ತು ಅವರೆಲ್ಲ ಊರಿಗೆ ಹೋದ್ರು ಅನ್ನೋರ್ಗತ್ಲೆ ಆಗ್ಬಿಟ್ಟೈತಿ, ಅಷ್ಟು ಶಾಂತ ಆಗೈತಿ. ಸೊ ಅದ್ವಿಕಂದ ನೆನಪು ಬರತೈತಿ. ಸೊ ನೋಡೋಣ ಮತ್ತೆ ಯಾವಾಗ ಟೈಮ್ ಸಿಗ್ತೈತಿ ಅವಾಗ ನಾವು ಮಿರಜ್ ಕಡೆ ಹೋಗ್ತೀವಿ, ಇಲ್ಲಾಂದ್ರೆ ಮತ್ತೆ ಅವರು ಬರ್ತಾರೋ ಅವಾಗ ಮತ್ತೆ ನಾನು ಬ್ಲಾಗ್ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈಗ ರೆಡಿ ಆಗೀವಿ ನಾನು ಮತ್ತು ವಿನಯವರು. ನಾನು ಇವತ್ತು ಆ್ಯಕ್ಚುಲಿ ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇಷ್ಟೊತ್ತನ ನಾನು ಎಲ್ಲ ಮನೆ ಕೆಲಸ ನಡೆದಿದ್ದು. ಈಗ ಸ್ವಲ್ಪ ನಾನು ಮಾರ್ಕೆಟ್ಗೆ ಹೊಂಟೀನಿ, ಒಂದು ಸ್ವಲ್ಪ ಎರಡು ಮೂರು ಐಟಮ್ಸ್ ತರೋದೈತಿ. ಹಂಗೆ ಮಾತಾಡ್ಕೋತ ಬ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಆಯಿತು ಅಂತ ಸ್ಟಾರ್ಟ್ ಮಾಡೀನಿ. ಸೊ ಬರ್ರಿ ಹೋಗಿ ಬರೋಣ ಅಂತ. ಫುಲ್ ಜೋರ್ದಾರ್ ಮಳಿ ಚಾಲು ಐತಿ. ಮಾ ನಮಗರೆ ಅಗ್ದಿ ಮೇನ್ ಮಾರ್ಕೆಟ್ಗೆ ಹೋಗೋದೈತಿ. ಇಂಥ ಮಳ್ಯಾಗ ಹೆಂಗ ಏನೇನ್ ಆಗ್ತೈತಿ ಗೊತ್ತಿಲ್ಲ. ಕರೆ ಹೋಗುದರೆ ಎಮರ್ಜೆನ್ಸಿ ಐತಿ, ಸಾಮಾನರೇ ಬೇಕಾಗ್ಯಾವು, ಹಿಂಗಾಗಿ ಹೊಂಟೀವಿ. ನಿಮ್ಗೇನ್ ಅನಸ್ತೈತಿ? ಪಾರ್ಕಿಂಗ್ ಅದು ಎಲ್ಲ ಸಿಗ್ತೈತ್ಲ ನಮಗ?
ಪಾರ್ಕಿಂಗ್ ಸಿಗ್ತತ್ಲ, ಪಾರ್ಕಿಂಗ್ ಏನ್ ಪ್ರಾಬ್ಲಮ್ ಇಲ್ಲ.
ಖರೆ ಛತ್ರಿ ಹಿಡ್ಕೊಂಡು ಓಡಾಡ್ಬೇಕ ಮಳೆ.
ಹ್ಮ್ ಛತ್ರಿ ಹಿಡ್ಕೊಂಡು ಓಡಾಡ್ಬೇಕು. ಮೇನ್ ಅಂದ್ರೆ ಅದ ಮಳ್ಯಾಗ ಓಡಾಡೋದ್ರ ಒಂದ್ ಸ್ವಲ್ಪ ಇದನ್ನ ಆಗ್ತದ ಬಾಕಟ್ ಅದು ಮಾರ್ಕೆಟ್ದಾಗ ಅದು ಒಂದ ಕಡೆ ಹೋಗಿ ಬರೋದಿತ್ತಾರ ಏನ್ ಅನ್ಸಂಗಿಲ್ಲ. ಅಡ್ಡಾಡೋದಿತ್ತಂದ್ರ ಈ ಅಂಗಡಿ ಹೋಗು, ಆ ಅಂಗಡಿ ಹೋಗು, ಅಲ್ಲಿ ಹೋಗು, ಇಲ್ಲಿ ಹೋಗು. ಅದ್ರ ಮಳಿ ನೋಡಿ ಫುಲ್ ಜೋರ್ ಐತ್ ಮತ್ತ.
ಅದೆಲ್ಲ ಭಾಳ ಕೆಟ್ಟ ಜೋರಾಗೈತಿ ಮಳೆ.
ಫುಲ್ ಜೋರ್ದಾರ್ ಬೀಳತೈತಿ ಇವತ್ತು. ಒಟ್ಟ ಮಳಿ ನಿಂತಿಲ್ ಗೊತ್ತುರಿ.
ಮುಂಜಾನೆ ಚಾಲನ.
ಭಾಳ ಸಾನೋಗ್ ಬಿಡಾಕ್ ಹೋಗಿದ್ನ ಅವಾಗಂತ್ರು ಯಪ್ಪ ಅನ್ನೋರ್ಗತ್ಲೆ ಆಗೈತ್ ನೋಡು, ಅಷ್ಟು ಕೆಟ್ಟ ಮಳಿ ಬೀಳತೈತಿ. ಭಾಳ ಅಂದ್ರ ಭಾಳ ಅಂದ್ರ ಭಾಳ ಜೋರ್ ಮಳಿ ಬೀಳಾಕತೈತಿ. ಇಲ್ಲಿ ನೋಡ್ರಿ, ವಿನಯವ್ರ ಒಂದ್ ಛತ್ರಿ ತಗೊಂಡ್ ಹೊಂಟಾರು, ನಾ ಒಂದ್ ಛತ್ರಿ ತಗೊಂಡ್ ಹೊಂಟೇನಿ. ನನ್ ಛತ್ರಿ ಹಾಲತ್ ಏನಂತ ತೋರಿಸ್ರಿ ಒಂದ್ ಸ್ವಲ್ಪ, ಇಲ್ಲಾಂದ್ರೆ ಮೊಬೈಲ್ ಎಲ್ಲ ತೊಯ್ತೈತಿ.
ಛತ್ರಿನ ವಂಕಾಯ್ ಬಿಡ್ತ್ಲಾ. ಹಾ,
ನೋಡ್ಲ, ಕಾಮಿಡಿ ಆತ್ ನನ್ ಛತ್ರಿ.
ಅಷ್ಟ್ ಜೋರ್ ಮಳಿ ಬರತೈತಿ. ಚಲೋ ಪಾರ್ಕಿಂಗ್ ಮಾಡೀವಿ ಗಾಡಿ ಇಲ್ಲೇ. ನಿಂತ ಮಳ್ಯಾಗ ಶಾಪಿಂಗ್ ಮಾಡೋದೈತಿ ಶ್ರೀಗ.
ಆಕ್ಚುಲಿ ನಂಗೆ ಬ್ಲ್ಯಾಕ್ ಕಲರ್ ಬೇಕಾಗಿದ್ದು, ಬಟ್ ಬ್ಲ್ಯಾಕ್ ಇಲ್ಲ, ಸಿಲ್ವರ್.
ಹ್ಮ್ ನಾ ರೀ ಫಸ್ಟ್ ಟೈಮ್ ನೋಡತ್ತಿದ್ದೆ ಇಂಥವ್ ಕ್ಲಿಪ್.
ಪಾರ್ಲರ್ ಒಳಗದು ಹೋದಾಗ ಹಿಂಗೆ ಹೇರ್ ಕಟಿಂಗ್ ಮಾಡೋ ಮುಂದೆ ಹಿಂಗೆ ಹಿಂಗೆ ತೊಗೊಂಡ್ ಹಚ್ತಾರಲ್ಲ, ನಿಮಗೆ ಹಚ್ಚಂಗಿಲ್ಲ.
ಹಾ ಕರೆಕ್ಟ್, ನೆನಪಾತ್ ನೋಡ್. ಆ ನ್ಯಾಚುರಲ್ಸ್ದಾಗ ನೋಡೀನಿ ನಾ ನಾ ನ್ಯಾಚುರಲ್ಸ್ದಾಗ ನೋಡೀನಿ. ಹಿಂಗ್ ಉದ್ದ ಇರ್ತೈತಿ, ಜಸ್ಟ್ ಹಿಂಗ್ ಹಾಕ್ತಾರ ಅದು.
ಲೇಡೀಸಿಗೆ ಜಾಸ್ತಿ ಯೂಸ್ ಲೇಡೀಸಿಗೆ ಜಾಸ್ತಿ ಯೂಸ್ ಮಾಡ್ತಾರೆ, ನಿಮಗೆ ಯೂಸ್ ಮಾಡಂಗಿಲ್ಲ. ನಮ್ಮ ಕೂದಲ ದೊಡ್ಡ ಇರ್ತಾವಲ್ಲ, ಹಿಂಗೆ ಹಿಂಗೆ ತೊಗೊಂಡು ಹಚ್ತೇವೆ ಅಂತಾರೆ.
ಹ್ಮ್ ಕರೆಕ್ಟ್, ನೆನಪಾತ್ ನಂಗೆ ಎಕ್ಸಾಕ್ಟ್. ಹಂಗಾರ ಅವು ಇದ್ರದಾಗ ಸಿಕ್ತಿರ್ಬೇಕಮ್ಮಲೆ, ಬ್ಯೂಟಿ ಇದ್ರದಾಗ ಅದು ಸಿಗ್ತಾವ. ಮತ್ತೆ ಮೇಕಪ್ ಇದ್ರಾಗ ಇಲ್ಲ, ಈಗ ಸಿಕ್ಕಲ್ಲ ಒಟ್ಟಿಗ.
ಹೌದು. ಹ್ಞೂ
ನೀವೇ ನೀವು
ಸೇಫ್ಟಿ ಪಿನ್.
ಒಂಥರ ಡಿಫ್ರೆಂಟ್ ಅದಾವಿಲ್ಲ.
ಹ್ಞೂ ಅಂದ್ರೆ ತೆಳಗಿಲ್ ಬಾಲ್ ಇರ್ತೈತೆ, ಅಂದ್ರೆ ಸೀರೆ ಒಳಗದು ಸಿಕ್ಕೊಳಂಗಿಲ್ಲ.
ಹ್ಮ್ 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 ಮತ್ತು ಒಟ್ಟು ಆಗತ್ಲ ಸಿಗತ್ಲ ಎಲ್ಲ ಬೇಕಾಗಿದ್ದು. ಹಾ
ಸಣ್ಣದಿಲ್ರಿ ಇದ್ರಕಿಂತ ಇಷ್ಟ ಬರೋದ್ರಿ.
<laughs> ಭಾಳ ದೊಡ್ಡದಾಗ್ಲಿಲ್ಲ ರೀ.
ಹ್ಞೂ ಸಣ್ಣದು ಬೇಕಾಗಿತ್ತು ನಂಗೆ. ಆ ಛತ್ರಿ ಖರಾಬ್ ಆತಣ ಲಗೇಜ್ ಛತ್ರಿ.
ಹ್ಮ್ ಹ್ಮ್ ಕ್ಲಿಪ್ ಇರ್ಬೇಕಲ್ಲ.
ನೀವು ಆಗಳೇನ್ ಅನ್ನತ್ತಿದ್ರಿ ಖರೆ, ಬ್ಲ್ಯಾಕ್ ಕಲರ್ ಇರ್ಲ ಅನ್ನತ್ತಿದ್ರಲ್ಲ.
ಬ್ಲ್ಯಾಕ್ ಬೇಡ ನಂಗೂ. ಮೊದ್ಲು ಬ್ಲ್ಯಾಕ್ ಅನ್ಸಿತ್ತು, ಈಗ ಕಲರ್ ಚಂದ.
ಇದು ಚಂದ ಐತಿ, ಈ ಈ ಕಲರ್ ಚಂದ ಐತಿ, ಗ್ರೀನ್ ಚಲೋ ಐತ್ಲಾ?
ಹ್ಮ್
ಚೆಕ್ ಮಾಡ್ರ ಒಂದ್ಸಲ.
ಹ್ಮ್ ಹ್ಮ್
ಆಗಳಿದ ಆತಂಗ.
ಯೂಸ ಮಾಡಲ್ಲ ಇದನ್ನ, ತಗೊಂಡ ಹೋಗೋಣ.
ಹ್ಮ್ ಹೌದ್, ಮತ್ತ ಆದರೆ ವಂಕ ಆಗೈತದ.
ಮತ್ತೆ ಅದು ಮುರಿದಿದ್ ಮುರಿದಿದ್ದು ಏನ್ ಮಾಡೋದು?
ಹ್ಮ್ ಹಂಗ ಹಿಡ್ಕೊಂಡ್ ಹೋಗುದು ಕೈಯಾಗ. ಫುಲ್ ಮಳಿ ಮಳಿ ಮಳಿ. ಸೊ ಮಳ್ಯಾಗ ಸ್ವೀಟ್ ಕಾರ್ನ್ ತಿನ್ಲಿಲ್ಲ ಅಂದ್ರೆ ಹೆಂಗ? ಹಿಂಗಾಗಿ ಇಲ್ಲೇ ಸ್ವೀಟ್ ಕಾರ್ನ್ ತಿನ್ನಾಕ್ ಬಂದೀವಿ. ತಿನ್ನಾಕಂದ್ರ ಏನ ಪಾರ್ಸಲ್ ಒಯ್ತೀವಿ.
ಪಾರ್ಸಲ್ ಒಯ್ಯೋಣಲ್ಲ.
ಹಾ, ಐದ ಸಾಲ್ಟೆಡ್ ಮತ್ತ ಒಂದ್ ನಿಮಗ್ ಮಸಾಲ.
ಹಾ, ಐದು.
ಸಾಲ್ಟೆಡ್ ನಿಮಗ್ ಒಂದ್ ಮಸಾಲ.
ಹಾ, ಒಂದ್ ಮಸಾಲ.
<laughs> ಫುಲ್ ಬಿಸಿ ಬಿಸಿ ಮಸ್ತ್ ಅದಾವಲ್ಲ.
ಇಂಥವು ಕೊಡು. ಇವತ್ತು ಪುಟ್ಟ ತಗೊಳಲ್ಲ, ಕಪ್ಪು ಬೇಡ.
ಹಾ, ಬುಟ್ಟಾನೇ ಇರ್ಲಕ್ ಬೇಡ. ಮಳ್ಯಾಗ ಬುಟ್ಟ ತಿನ್ನೋದನ ಮಜಾ ಅದ.
ಐದು ಪ್ಲೇನ್ ಸಾಲ್ಟೆಡ್, ಒಂದ್ ಮಸಾಲ.
ಹೌದಿಲ್ರಿ? ಅದಲ್ಲ, ಮಳ್ಯಾಗ ಬುಟ್ಟ ತಿನ್ನೋದನ ಮಜಾ ಬರ್ತದ.
ಆ ಚಿಕ್ಕು ತಿನ್ನತನತ್ ಈಗ ಮೇನ್ ಅಂದ್ರ.
ಮತ್ತ ಅದಕ್ಕ ಅವನ್ ಸಂಬಂಧ ತಗೊಳತೇನ್.
Very good. ನಮ್ ಚಿಕ್ಕು ನೋಡ್ರಿ, ಕಾರ್ನ್ ತಿನ್ನಾಕತ್ತಾನು.
ಹ್ಮ್ ಫೇವ್ರೇಟ್.
ಚಿಕ್ಕು ಚಿಕ್ಕು ಹೆಂಗೈತಿ? ಚಿಕ್ಕು ಹೆಂಗೈತಿ?
ಹ್ಮ್
ಚಿಕ್ಕು ಚಂದ ಐತಿ? ಆ ವೆರಿ ಗುಡ್. ಸಾನು ಹೆಂಗೈತಿ?
ಮಸ್ತ್ ಐತೆ ಭಾಳ ಬಿಸಿ.
ಮಸ್ತ್. ಮತ್ ಬಿಸಿ ಬಿಸಿನ ತಿನ್ನೋದಿರ್ತೈತ್ಲ ಕಾರ್ನ್.
ಹ್ಮ್ ಈಗ ಮಾಡ್ಕೊಂಡ್ ಬಂದೀವಿ ಬಿಸಿ ಬಿಸಿ ಬಿಸಿ.
ಮಮ್ಮಿನ ತಿನ್ಕೋತ ಮುಂದಾಳ.
ಹ್ಮ್ ನೋಡಲ್ಲ ಅವ್ ನೋಡು ನೋಡು.
ಹ್ಮ್ ಹ್ಮ್
ಹ್ಮ್ ನಿಮ್ಮ ಮಮ್ಮಿ ಅದ್ಯಾಗ ರೆಜಿಸ್ಟ್ ಆಗ್ಲಿಲ್ಲ, ತಿನ್ಕೋತ ಬಂದ್ಲ. ಚಿಕ್ಕು ನೋಡಲ್ಲ ಹೆಂಗ್ ತಿನ್ನೋದನ್. ಅವಂಗು ಹಿಂಗ ತಿನ್ನೋದ್ ಸೇರ್ತದ, ಅವಂಗು ವಾಟಿಲೆ ತಿನ್ನೋದು ಬೇಡ, ಚಮಚಲೆ.
ನಂಗೂ ತೆಲಂಗ ಇಲ್ಲ,
ಅಡಿಗೆದ ಹಿಂಗ ತಿತ್ತಾನ.
ಅದಲ್ಲ ಮತ್ತ
ನಂಗೂ ಜರಂಗಿಲ್ಲ.
ವಾಟಿಲೆ ತಿನ್ನೋದು ಹಿಂಗ ಸೇರ್ತತಿ.
ಹ್ಮ್
ಬುಟ್ ಬುಟ್ಟ ಹಿಂಗ ತಿನ್ಬೇಕು ಆಕ್ಚುಲಿ. ಗೊಂಜಾಳ ತೆನಿ ಅಂತಾರ ಇದಕ್ಕ. ಇದಕ್ಕ ಗೊಂಜಾಳ ತೆನಿ ಅಂತಾರ, ಗೊಂಜಾಳ ತೆನಿ. ಚಿಕ್ಕು ಗೊಂಜಾಳ ತೆನಿ ಹೆಂಗ ಅನ್ಸತೈತಿ ನೋಡ್ರಿ, ನೋಡ್ರದು.
ಮಾತಾಡೋಣ ನಿಂಗೆ ಬಂದವಲ್ಲ?
ಹಲ್ ಬಂದವ ನಿನಗ್ ಮುಂದ.
ಏ ಬಂದಾವ. ಹ್ಮ್ ಬಂದಾವ.
ಚಿಕ್ಕು ಅಮ್ಮ ಹೆಂಗ್ ತಿನ್ನತ್ತ ತೋರ್ಸ್ ನಂಗ.
ತಲಾಗ ಎರಡು ಬಂದವ ಮಮ್ಮಿ.
ಅಮ್ಮ ಹೆಂಗ್ ತಿನ್ನತ್ತಾಳು? ಹ್ಮ್
ಚಿಕನ್ ತಲಾಗ ಯಾ ಹಲ್ಲು ಎರಡು ಬಂದವ ತಲಾಗ.
ಹ್ಮ್ ಚಲೋ ನಡ್ರಿ, ಊಟ ಮಾಡೋಣ ತಪ್ಪಿ. ನೀವು ತಿನ್ಕೋತ್ ಕೂತ್ರಿ ಖರ ನಂಗೆ ಹಸು ಆಗೈತಿ. ಸಾನು ಟ್ಯೂಷನ್ ಅದ್ ಮುಗಿಸು, ಮತ್ತೆ ಟ್ಯೂಷನ್ಗೆ ಬಿಡ್ತೇನೆ ನಿಂಗೆ.
ಒಂದ್ ತಾಸು ಹಿಡಿದು.
ಹ್ಮ್ ಏನಿಲ್ಲ, ಪಟ್ ಪಟ್ ತಿನ್ನು.
ಹಾಂ, ಪಟ್ ಪಟ್ ತಿನ್ನು, ಟ್ಯೂಷನ್ ಬಿಟ್ಟು ಬರ್ತಾರ ಪಾಪ.
ಏನು ಮಾಡಕತ್ತಿ?
ಕುರುಂಡಿಗಿ ಮನ್ ಮಮ್ಮಿ ಬಂದಿದ್ಲಲ್ಲ, ಕುರುಂಡಿಗಿ ಹಪ್ಪಳ ಬಟಾಟಿ ಚಿಪ್ಸ್ ಎಲ್ಲ ಕೊಟ್ಟು ಹೋಗ್ಯಾಳು.
ಹ್ಮ್ ಹ್ಮ್
ಸೊ ನೋಡತ್ತೇನೆ ಹೆಂಗದವ್ ರುಚಿ ಅತ್ತ. ಒಂದ್ ಸ್ವಲ್ಪ ಕರ್ರದ
ಹ್ಮ್
ಅವ್ ನೋಡ್ರ. ನಾ ಈ ಕಡೆ ಅವನ್ ಸಂಬಂಧ ಕರ್ಯಾತೇನಿ, ಅವಂಗ ಸಣ್ಣಗ ತಿನ್ನಾಕ್ ಕೊಟ್ರ ಆತಂದ್ರ ತಾ ಬ್ಯಾರೆ ತಗೊಂಬಂದ.
ಹ್ಮ್ ಹ್ಮ್ ಏಯ್ ಅದ್ ನೀಡು ಚಿಕ್ಕು, ಅದ್ ನೀಡು ನಿಂಗೆ ಇಲ್ಲಿ ಮಮ್ಮಿ ಕರ್ಯಾಕತ್ತಾಳ ನೋಡ್ಲಿ, ಏನೇನೋ ಕರ್ಯಾಕತ್ತಾಳ. ಇವ ಕುರುಣ್ಗಿ ಬಟಾಟಿ ಚಿಪ್ಸ್ ಇವ.
ಹ್ಮ್ ಇವು ಬಟಾಟಿ ಚಿಪ್ಸ್ ಆ್ಯಕ್ಚುಲಿ.
ಹ್ಮ್ ಹ್ಮ್
ಸೊ ಇವನ್ನ ನಾನು ನನ್ನ ಕಸಿನ್ ಕಡೆ, ನನ್ನ ಕಸಿನ್ ಜತ್ ಒಳಗೆ ಇರ್ತಾಳು, ಆಕೆ ಕಡೆ ಆರ್ಡರ್ ಕೊಟ್ಟು ಮಾಡ್ಸಿರ್ತೀನಿ. ಇವು ಹೋಮ್ ಮೇಡ್ ಬಟಾಟಿ ಚಿಪ್ಸ್ ಅದಾವು.
ಹ್ಮ್
ಆಮೇಲೆ ಹೋದ ವರ್ಷ ಜಲ್ದಿ ಆರ್ಡರ್ ಕೊಡ್ಲಿಲ್ಲ ನಾನು, ಮಳೆಗಾಲ ಸ್ಟಾರ್ಟ್ ಆಯ್ತು, ಹಿಂಗಾಗಿ ಹೋದ ವರ್ಷ ಸಿಕ್ಕಿರ್ಲಿಲ್ಲ. ಸೊ ಈ ವರ್ಷ ಹಂಗೆ ಆಗೋದ್ ಬೇಡ ಅಂತ ಜಲ್ದಿ ಆರ್ಡರ್ ಕೊಟ್ಟಿದ್ನಿ. ಮಾಡಿಕೊಟ್ಟು ಭಾಳ ದಿನ ಆಯ್ತು, ಬಟ್ ಅವು ಮಿರಜ್ ಒಳಗೆ ಉಳ್ದಿದ್ದು. ಹಿಂಗಾಗಿ ಮಮ್ಮಿ ಈಗ ತಂದು ಕೊಟ್ಲು. ಕರ್ಯಾನ ಹಿಂಗೆ ಕಾಣಿಸ್ತಾವು, ಬಟ್ ಈಗ ಸದ್ಯ ಕ್ಲೈಮೇಟ್ ಒಂದ್ ಸ್ವಲ್ಪ ಎಲ್ಲ ಮಳೆಗಾಲ ಐತಲ್ಲ.
ಹ್ಮ್
ಓನಪ್ಪು
ಯಾಕಂದ್ರೆ ಎಷ್ಟು ತೆಳ್ಳಗದಾವಲ್ಲ, ಎಷ್ಟು ಎಕ್ದಮ್ ಮಸ್ತ್ ಅನಸ್ತಾವ.
ಹ್ಮ್ ಫುಲ್ ತೆಳ್ಳಗ. ಸೊ ಸ್ವಲ್ಪ ಮೆತ್ ತಡಿಯೋ, ನಾ ಮಾತಾಡತ್ತೀನಿ.
ಇದ್ರಾಗ ಏನದಾವ ನೋಡು.
ಕುರುಂಡಿಗೆ ಅದಾವ ಇವು, ಮಮ್ಮಿ ಮಾಡಿದ್ದು ಅದಾವು ಇವು.
ಹಾ ಓಕೆ
ಮಮ್ಮಿ ಮತ್ತು ಇವನು ಮಮ್ಮಿ ಮಾಡ್ಯಾವ. ಇವು ಹಪ್ಪಳ ಹಪ್ಪಳ ಅದಾವ.
ಓಕೆ, ಇವು ಏನದಾವ? ಇವು ಹಪ್ಪಳ. ಹ್ಮ್ ಹ್ಮ್
ಇವಷ್ಟು ಆರ್ಡರ್ ಕೊಟ್ಟು ಮಾಡ್ಸಿದೈತಿ.
ಓಕೆ,
ಸೊ ಆಕ್ಚುಲಿ ಮಮ್ಮಿನೂ ಒಂದ್ ಸ್ವಲ್ಪ ಬಿಸ್ಲಾಗ ಹಾಕತ್ ಹೇಳಿ ಹೋಗ್ಯಾಳು, ಬಟ್ ಇಲ್ಲಿ ನಮಗ್ ಸೂರ್ಯ ಕಾಣೋದನ ಮುಷ್ಕಿಲ್ ಆಗೈತಿ, ಬಿಸಿಲು ಬೀಳೋದಂತೂ ಭಾಳ ದೂರಿನ ಕತಿ.
ಇಲ್ಲೇನು ಬಿಸಿಲು ಬೀಳ್ತೈತಿ ಬ.
ಅಕ್ಕ ಮೆತ್ತಗ ಆಗ್ತಾವ ಚಲೋ ಆಗ್ತಾವ ನೋಡ್ಬೇಕಂತ ಟ್ರಯಲ್ ಅಂತ ಮಾಡತ್ತೀನಿ. ಸೊ ಒಂದೊಂದ ಅಗ್ದಿ ಪರ್ಫೆಕ್ಟ್ ಆಗ್ಯಾವು.
ಖರೆ
ಅದು ಈಗ ತಿನ್ಪಲ್ಲ, ಅದು ಬೇಡ ಈಗ. ಈ ಫಸ್ಟ್ ಮುಗಿಸ.
ಖರೆ ಚಲೋ ಆಗ್ಯಾವು, ಟೇಸ್ಟ್ ಆಗ್ಯಾವಲ್ಲ, ಹ್ಮ್
ಹ್ಮ್ ಟೇಸ್ಟ್ ಆಗ್ಯಾವ. ಅದ ಸ್ವಲ್ಪ ಮೆತ್ತಗಿದ್ದು ಅಂದ್ರ ಅವು ಮೆತ್ತಗಾಗ್ತಾವಲ್ಲ ಅಷ್ಟ, ಮತ್ತೇನಿಲ್ಲ.
ಹ್ಮ್ ಹ್ಮ್
ಮತ್ ಬಾರಿ ರುಚಿ ಆಗ್ಯಾವ. ಸಾನುಗ ಮತ್ ಚಿಕ್ಕುಗ ಈಶಾ ಫೌಂಡೇಶನ್ ದಿಂದ ಇದು ಷಣ್ಮುಖಿ ರುದ್ರಾಕ್ಷಿ ತಂದಿದ್ವಿ. ಅವಾಗ ಕಟ್ಟಬೇಕಾಗಿತ್ತು, ಹಂಗ ಉಳ್ದಿತ್ತು. ಸೊ ಫೈನಲಿ ಇವತ್ ಕಟ್ಟಾಕತ್ತೀನಿ. ಸೊ ಇದು ಆ ಎಷ್ಟು ಹನ್ನೆರಡು ವರ್ಷ ತಳಗಿನವ್ರಿಗೆಲ್ಲ ರೀ.
ಹಾ, ಹನ್ನೆರಡು ವರ್ಷ ತೆಳಗಿನವ್ರಿಗೆ ಷಣ್ಮುಖಿ ರುದ್ರಾಕ್ಷಿ.
ಹ್ಮ್ ಹ್ಮ್ ಸೊ ಇದ ಖಾಸ್ ಕಿಡ್ಸ್ ಅದನ ಐತಿ. ಅಂದ್ರ ಹನ್ನೆರಡು ವರ್ಷ ತಳಗಿನ ಮಕ್ಳು ಇದ್ರು ಅಂದ್ರ ಈ ಷಣ್ಮುಖಿ ರುದ್ರಾಕ್ಷಿನ ಕಟ್ಟಬಹುದು. ಸೊ ಈಗ ಫಸ್ಟ್ ನಮ್ ಸಾನು ಕಟ್ಟಾಕತ್ತೀನಿ. ಇದು ಮೊದ್ಲಿನ ರುದ್ರಾಕ್ಷಿ ಇತ್ತು, ಹಂಗ ಮಾಡ್ಬಾರ್ದು ಬಾಬು, ಶಂಭೋ ಇರ್ತೈತದ, ಜೋತಾಡ್ಸ್ಬಾರ್ದಂಗ. ಇದ್ ಮೊದ್ಲಿನ ಸಣ್ಣ ರುದ್ರಾಕ್ಷಿ ಇತ್ತಕಿ ಕೊಳ್ಳಾಗ, ಇಷ್ಟ ಇಟ ಕಾಳಿತ್ತು. ಇದನ್ನ ಈಗ ಕಟ್ ಮಾಡೀನಿ, ಹೊಸಾದ್ ಕಟ್ಟಾತೇನೆ. ಬಾ ಆ ಕಡೆ ಮುಖ ಮಾಡ್ಕೊ. ಅಕ್ಕಿದಾಗಣ ಚಿಕ್ಕು ಕಟ್ಟಬೇಕೀಗ.
ಮತ್ತೆ ಈಕಿ ಕಟ್ಕೊಂಡಿದ್ ನೋಡೇ ಅವ್ ಕಟ್ಕೋತಾನ.
ಹಾ, ಅದ ಅದಕ್ಕ ಫಸ್ಟ್ ಇಲ್ಲಿ ಹಿಡಿ ಹಿಂಗ ಒಂದ್ ಸ್ವಲ್ಪ ಮುಂದೆ ಹಿಂಗ ಅದ ನೋಡ, ಇಷ್ಟ ಇರ್ಲಿ ಸಾಕು, ಇಷ್ಟ ಹಿಂಗ ಹಿಡಿ,
ನೀ ಡೈರೆಕ್ಟ್ ಅವ್ನ್ ಕಟ್ಟಕ್ ಹೋದ್ರ ಅವ ನಿಂಗೆ ಎಷ್ಟು ಬೇಕಲ್ಲ ಹೈಟ್ ಸಾನು, ತೆಗ್ಯಾಕ್ ಬರಲ್ದಂಗ ಇರ್ಬೇಕು ಶ್ರೀ. ಹಾ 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 ಇದು ಕರೆಕ್ಟ್ ಐತ್ ಸರಿ.
ಇಷ್ಟ ಹಾ ಇಷ್ಟ ಹಿಡಿ.
ಹಾ, ಇದು ಕರೆಕ್ಟ್ ಐತ್, ಅಷ್ಟೇ ಐಡಿ ಸಾನು.
ಅಕ್ಕಿ ಕಟ್ಕೊಂಡಿದ್ ನೋಡಿ ಅವ್ ಕಟ್ಕೋತಾನ, ಅದಕ್ಕ ಫಸ್ಟ್ ಸಾನುಗ ಕಟ್ಟಾತೇನಿ.
ಅಂದ್ರೆ ಹೆಂಗೈತಿ, ತೆಗ್ಯಾಕು ಬರ್ಬಾರ್ದಲ್ಲ. ಸೇಮ್ ಸೈಜ್ ಅದಾವಲ್ಲ ಇಬ್ರದು.
ಇಬ್ಬರದು ಸೇಮ್ ಸೈಜ್ ಅದ. ಸ್ವಲ್ಪ ಚಿಕ್ಕ ಒಂದ್ ಸ್ವಲ್ಪ ದೊಡ್ಡದಾಗ್ತೈತಿ, ಬಟ್ ಇರ್ಲಿ ಹಂಗ ಕಟ್ಟೋಣ.
ಹ್ಮ್ ಹ್ಮ್
ನನಗೆ ಗಟ್ಟಿ ಹಿಡಿಯ, ಗಟ್ಟಿ ಹಿಡಿ. ನಾನು ಈಗ ಹಿಡ್ದಿ ಅಂತ ಹೇಳಿ ಅದ ಬೇಸಿಸ್ ಮ್ಯಾಗ ಕಟ್ಟಾತನ.
ಹ್ಮ್ ಕರೆಕ್ಟ್ ಆಯ್ತಾ, ಕರೆಕ್ಟ್ ಆಯ್ತ ಅದು.
ನಾನು ಕೂದಲ.
ಹ್ಮ್ ಗುಬ್ಬಿ ಗುಬ್ಬಿ ಚಿಕ್ಕ ಗುಬ್ಬಿ ಟಿಕ್ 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 ಟಿಕ್.
ಆಯ್ತು.
ಅದ್ ಕಟ್ಟುದ.
ಹ್ಮ್
ಹ್ಮ್ ಮಸ್ತ್ ಕಾಣತತ್ಲ ಸಾನು.
ಹ್ಮ್
ಎಸ್, ರುದ್ರಾಕ್ಷಿ. ರುದ್ರಾಕ್ಷಿ ಮೀನಿಂಗ್ ಗೊತ್ತೈತ್ಲ ನಿಂಗ? ಟಿಯರ್ಸ್ ಆಫ್ ಶಿವ
ಗೊತ್ತ.
ಅಂದ್ರೆ
ಅಂದ್ರ ಶಿವ ಅದನ್ಲ, ಅವನ್ ಕಣ್ಣೀರ್, ಅವ ಅಳಾಕತ್ತಾಣ ಏನ್ ಕಣ್ಣೀರ್ ಬರ್ತೈತ್ಲ, ಅದ್ರಲ್ಲೇ ರುದ್ರಾಕ್ಷಿ ಆಗ್ತೈತಿ.
ಚಿಕ್ಕು ಬಾ, ನೀನೇ ಕಟ್ತೇನೆ.
ಹ್ಮ್ ಈಗ ನೆಕ್ಸ್ಟ್ ಚಿಕ್ಕುಗ.
ಅಬ್ಬ ಅಂದ್ರೆ ಅಂದ್ರೆ ಇದು ಶಿವಂದ ಕಣ್ಣೀರು.
ಹ್ಮ್
ಏ ಬಕ್ಲಾ ತೆಗಿ ಸಾನು, ಬಕ್ಲಾ ತೆಗಿ.
ಹಾ ಹಾ ನೋಡಿಲಿ, ಇವ್ ನೋಡ್ಲಿ, ಇದು ಕುರುಂಡಿಗೆ ತುಕಡಿ ಕೊಟ್ಟ ನೋಡಿಲಿ. ಹಾ, ಹೆಂಗ ಚಿಕ್ಕು ಏನ್ ಮಾಡ್ಲಿ ಇದನ್ನ? ಚಿಕ್ಕನ್ ಏನ್ ಮಾಡ್ಲಿ ಇದನ್ನ? ಹಾ ನೋಡ್ಲಿ ಶ್ರೀ ಶ್ರೀ ಆ ಆ
ಅಪ್ಪ ಅಪ್ಪ ಈ ಕಣ್ಣೀರ ಇದು ಶಿವಂದ.
ಹ್ಮ್ ಹ್ಮ್ ಹಾ, ಶಿವನ್ ಕಣ್ಣೀರು.
ಒಯ್ಯಂಗಿಲ್ಲಲ್ಲ ನಿಂಗೆ, ಒಯ್ಯಂಗಿಲ್ಲಲ್ಲ.
ಹ್ಮ್
ಅದೇ.
ನೆಕ್ಸ್ಟ್ ಚಿಕ್ಕನ್ ಪಾಳಿ ಈಗ.
ಚಿಕ್ಕುಗೇನ್ ಕಟ್ಟು? ರುದ್ರಾಕ್ಷಿ ಚಂಬ ಚಂಬ ಕಟ್ ಚಂಬ.
ಏ ಏನ್ ಮಸ್ತ್ ಕಾಣತೈತ ಚಿಕ್ಕು ನಿಂಗ. ಚಿಕ್ಕು ನುಣ್ಣು.
ಇನ್ನೊಂಚೂರು ರೀ, ಇನ್ನೊಂಚೂರು ತಳಗ್ಬೇಕಾಗಿತ್ತ, ಇನ್ನೊಂಚೂರು ತಳಗ್ಬೇಕಾಗಿತ್ತು.
ಹ್ಮ್ ಹಾ ಏ ಇಲ್ಲ, ಇಷ್ಟು ಕರೆಕ್ಟ್ ಐತ್ಲ.
ಕರೆಕ್ಟ್ ಐತಿ?
ಹಾ ಏ ತಳಗ ಅದ್ರ ತೆಳಗಿಂದ ಬರ್ತತ ಆಮೇಲೆ ತೆಗ್ಯಾಕ.
ಯಾಕೋ ನಂಗೆ ಭಾಳ ಮ್ಯಾಲ ಐತಲ್ಲ. ಹ್ಮ್ ಮತ್ ಬಾಯಾಗೂ ಹಾಕೋತಾನ ಬಿಡು.
ಹ್ಮ್
ತೋರ್ಸಲ್ ತೋರ್ಸಲ್ ಪಾಪಣ್ಣ.
ಚಿಕ್ಕು ಕೈ ತೆಗಿ.
ನಿಂದ ಅಕ್ಕಂದ ಸೇಮ್ ಸೇಮ್, ಅಕ್ಕಂದು ನಿಂದ ಸೇಮ್ ಸೇಮ್.
ಎಟ್ ಮಸ್ತ್ ಆಗೈತ ಚಿಕ್ಕು. ಷಣ್ಮುಖಿ ರುದ್ರಾಕ್ಷಿ ಹಾಕೊಂಡ. ಎದ್ ನಿಲ್ಲು, ಸೀದಾ ನಿಲ್ಲು, ಸೀದಾ ನಿಲ್ಲು.
ಯಾವ್ದು ಹಿಂಗ ನೋಡ.
ನೋಡ, ನಿಂದ ನಿಂದ ಇಲ್ಲ ನೋಡ್, ನಿಂದ ನಿಂದ ಇಲ್ಲಿ ಇಲ್ಲಿ ನಿಂದ ಐತ್ ನೋಡ, ಇಲ್ಲಿ ನೋಡ ದಕ್ಷಿಣ.
ಇಲ್ಲ ಇಲ್ಲ, ಇಲ್ಲ ನೋಡಿ, ಇಲ್ಲ ಇಲ್ಲ ನೋಡಿ, ಇಲ್ಲ ನೋಡಿ.
ಹ್ಮ್ ತೋರ್ಸ್ಬೇಡ, ಮತ್ತ ಅವ ಇದ್ ಮಾಡ್ತಾನೆ, ಬಾಯ್ ಹಾಕೋಕ್ ಚಲೋ ಮಾಡ್ತಾನ.
ಹಾ ಚೀಕಂಡು. ಹ್ಮ್ ಸಾಕೇನ್, ಇಲ್ಲೇಡು.
ಬಿಡು. ಹ್ಮ್
ಭಾಳಷ್ಟು ಜನ ಕಾಮೆಂಟ್ ಬಾಕ್ಸ್ ಒಳಗ ಅಂದ್ರ ನಾನು ಸಾನೊಂದೇನ ಹಲ್ಲಿನ ಟ್ರೀಟ್ಮೆಂಟ್ ಬಗ್ಗೆ ನಿಮಗ್ ಹೇಳಿದ್ನಿ, ಅವಾಗಿಂದ ರೆಗ್ಯುಲರ್ಲಿ ಕಾಮೆಂಟ್ಸ್ ಬರಾಕತ್ತಿದ್ದು ಕಿ ಸಾನ್ವಿದ ಹಲ್ಲಿನ ಟ್ರೀಟ್ಮೆಂಟ್ ಮುಂದೆ ಏನಾಯ್ತು, ಏನೇನ್ ಟ್ರೀಟ್ಮೆಂಟ್ ಮಾಡ್ಸಿದ್ರಿ ಅಂತ. ಖರೆ ಹೇಳ್ಬೇಕಂದ್ರ ಅವಾಗ ನಾ ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಹೋಗ್ಬೇಕಾಗಿತ್ತು, ಪಟ ಪಟ ಟ್ರೀಟ್ಮೆಂಟ್ ಮುಗಿಸ್ಬೇಕಾಗಿತ್ತು. ಬಟ್ ಅಕ್ಕಿದ ಅವಾಗ ಒಂದ್ ವಾರ ಎಕ್ಸಾಮ್ ನಡೀತು. ಸೊ ಎಕ್ಸಾಮ್ ಒಳಗ್ ಬ್ಯಾಡ, ಆಕೆಗ್ ಡಿಸ್ಟರ್ಬ್ ಮಾಡೋದ್ ಬೇಡ ಅಂತ ಹೇಳಿ ಬಿಟ್ಟಿದ್ವಿ. ಅದ್ರ ನಂತರ ಹೋದ್ರಾಯ್ತು ಅಂತ. ಅದ್ರ ನಂತರ ನನ್ ಕಾಲ್ ಪ್ಲಾಸ್ಟರ್ ಆಯ್ತು, ಹಿಂಗಾಗಿ ಅದ್ರೊಳಗ್ ಒಂದ್ ವಾರ ಹೋಯ್ತು. ಹಿಂಗಾಗಿ ಟೋಟಲ್ ಹಂಗ್ ನೋಡಿದ್ರ ಹದಿನೈದ್ ದಿನ ಆದ್ಮೇಲೆ ಇವತ್ತು ನಾವು ಮತ್ ವಾಪಸ್ ಅಪಾಯಿಂಟ್ಮೆಂಟ್ ತಗೊಂಡು ಈಗ ಡೆಂಟಿಸ್ಟ್ ಕಡೆ ಹೊಂಟೀವಿ.
ಹ್ಮ್
ಸೊ ಈಗ ಏನೇನ್ ಮಾಡ್ತಾರೋ, ಓ ಎಕ್ಸ್ರೇನ ತರ್ಲಿಲ್ಲ, ಓ ಫೋಟೋ ಕಾಪಿ ಮನ್ಯಾಗ ಉಳೀತು. ಖರೆ ವಾಟ್ಸಪ್ ಮಾಡೈತ್ಲಾ.
ಆದ್ರೂ
ಶಿಟ್, ಹಿಂಗ ಆಗ್ತತ್ ನೋಡ್, ಭಾಳ ದಿನ ಗ್ಯಾಪ್ ಬಿಟ್ಟು ಹೋಗೋಣ. ಆಕ್ಚುಲಿ ಸಾನೊಂದ್ ಫೋಟೋ ಕಾಪಿ ಮನಿ ಒಳಗ ಉಳಿತು, ಎಕ್ಸ್ರೇ ತೆಗ್ಸಿದ್ವಿ.
ಬೇಕಲ್ಲ ಅದ,
ವಾಪಸ್ ಮಾಡಿರೇನು?
ಹೋಗೋಣ ತೊಗೊಂಬರೋಣ ಕೇಳ್ರ ಅಂದ್ರ ಸುಮ್ಮನೆ ಮತ್ತ
ಹೋಗುನು
ವಾಪಸ್ ಮಾಡಿರೇನು?
ಮತ್ತ ಅದ್ ನೋಡಿ ಅವ್ರು ಟ್ರೀಟ್ಮೆಂಟ್ ಕೊಡೋರ್ದಾರಲ್ಲ,
ಅದಲ್ಲ,
ವಾಪಸ್
ಮತ್ತ
because ಅದು ಫೋಟೋ ಕಾಪಿ ತೋರಿಸ್ಬೇಕು.
ಮಾಡಿರೇನ?
ಆಮೇಲೆ ಅವ್ರು ಇವತ್ತು ಎಕ್ಸಾಕ್ಟ್ಲಿ ಏನೇನ್ ಟ್ರೀಟ್ಮೆಂಟ್ ಕೊಡೋದು ಅನ್ನೋದು ಹೇಳೋರ್ ಅದಾರು.
ತಗೊಂಡು ಹೋಗೋಣ.
ಸೊ ಚಲೋ, ಈಗ ಮನಿಗ್ ರಿಟರ್ನ್ ಹೋಗ್ತೀವಿ, ಫೋಟೋ ಕಾಪಿ ತಗೋತೀವಿ, ಆಮೇಲೆ ಡೆಂಟಿಸ್ಟ್ ಕಡೆ ಹೋಗುನು, ನೋಡುನು ಏನೇನ್ ಮಾಡ್ತಾರೋ. ಸೊ ನೋಡ್ರಿ, ನಿಮ್ ಜೊತೆ ಮಾತಾಡೋ ಇದ್ರೊಳಗ್ ನೆನಪಾಯ್ತಂದ್ರ ವ್ಲಾಗಿಂಗ್ ಹೆಲ್ಪ್ ಮಾಡ್ತೈತಿ, ಏನಾರ ಮರ್ತಿದ್ದೆಲ್ಲ ನೆನಪ್ ಮಾಡಾಕ. ಸೊ ಚಲೋ, ಈಗ ವಾಪಸ್ ಮತ್ತೆ ಯೂ ಟರ್ನ್ ತಗೊಳಕತ್ತೀವಿ. ಫೋಟೋ ಕಾಪಿ ಅಂದ್ರೆ ಎಕ್ಸ್ರೇ ತಗೋಬೇಕು, ಮತ್ ವಾಪಸ್ ಡೆಂಟಿಸ್ಟ್ ಕಡೆ ಹೋಗ್ಬೇಕು.
ಪಪ್ಪ,
ಅಂಜಿಕ್ ಬರುವಂತದ್ ಏನೂ ಇಲ್ಲ, ಬರೀ ಹಲ್ ಸ್ವಚ್ಛ ಮಾಡ್ತಾರ.
ಅದಕ್ಕೆ ಗೊತ್ತೈತೈತಿ ಎಲ್ಲ ಏನ್ ಮಾಡೋದ್ ಬರುತ್ತೆ.
ಸ್ವಚ್ಛ ಮಾಡಿ
ಕೆಳಗಿಂದ ಆಡ, ಮ್ಯಾಲಿಂದ ಆಡ ತೆಗಿತ.
ಸ್ವಚ್ಛ ಮಾಡಾರ್ದಾರ.
ನಂಗೆಲ್ಲ ಗೊತ್ತೈತಳ ಏನ್ ಮಾಡೋದಾರ, ನೀ ನಂಗೆ ಹೇಳುವಲ್ಲ ಅಂತ.
ಹಂಗೆಂಗ ಇರ್ತದ ಎಲ್ಲ, ನಾವ್ ಹೇಳ್ತೀವಲ್ಲ ಸಾನು, ಇಲ್ಲಿ ತನ ನಾ ಏನ್ರ ಹೇಳದ ಮಾಡಿವನ.
ಸ್ಮೈಲ್ ಇಟ್ಕೊ, ಏನೂ ಆಗಂಗಿಲ್ಲ, ನಿಂಗೆ ಗೊತ್ತೂ ಆಗಂಗಿಲ್ಲ ಏನು.
ಸ್ಮೈಲ್.
ಅಕ್ಕರೆ ಖಾಸ್ ಕಿಡ್ಸ್ ಡಾಕ್ಟರ್ಸ್ ಅಂತ ಅನ್ಸೈತೆ. ಕಿಟಕಿ ಕಿಟಕಿ ಆಗೈತ್ ಕಿಟಕಿ.
ನಂಗೇನ್ ಅನ್ಸಿದ್ ಗೊತ್ತೈತನ, ಹಲ್ ತೆಗೋಣ ಇನ್ ಹಿಂಗ್ ಗ್ಯಾಪ್ ಬರ್ತೈತಿ, ಹುಡುಗರ್ದು ಇರ್ತಾವಲ್ಲ ಈ ಮಾಡೋಣ ಪೂರಾ ಇದನ್ನ ಹಂಗ ಹಂಗ ಅನ್ಸೈತ್.
ಹಾ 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 ಆಲ್ರೆಡಿ ಆಕೆ ಕರೆ ಹಿಂದೆ ಹಲ್ಲು ಬಂದಾವ, ಅಷ್ಟು ಅನ್ಸಾತಿಲ್ಕರ ಅದ.
ನಾ ನೋಡ್ರ ಆಲ್ರೆಡಿ ಹಿಂದ್ ಹಲ್ ಅದಾವ.
ಬರ ಆಲ್ರೆಡಿ ಬರಾತ ಅನ್ಸತೈತೆ.
ಹ್ಮ್
ಸೊ ಜಸ್ಟ್ ಮನೆಗೆ ಬಂದ್ವಿ. ಸಾನೂನು ಇವತ್ತೇನು ಟ್ರೀಟ್ಮೆಂಟ್ ಮಾಡಿದ್ರಂದ್ರ ಕೆಳಗಿನೂ ಇವು ಎರಡು ಹಲ್ ತೆಗ್ದಾರು.
ಊಟಾಡ ನುಸ್ತ ನಂಗ್ ನಂಗೆ ಒಟ್ಟು
ಏನಾಗಲ್ಲ, ನೀ ಬರೀ ಆ ಮಾಡು.
ಆಯ್ತಾಯ್ಪ, ಆಯ್ತಾಯ್ತು,
ಸೋನ್ ಆಗೋಯ್ತು.
ಓಕೆ, ನಾ ಬಾಯ್ಲೇ ಹೇಳ್ತೇನೆ, ಆಕೆ ತೋರ್ಸೊಳಗಳು.
ಓಕೆ ಓಕೆ. ಹ್ಞೂ
ಕೆಳಗಿನೂ ಎರಡು ಹಲ್ ತೆಗ್ದಾರು, ಬಟ್ ಅದ್ರ ಬ್ಯಾಕ್ ಸೈಡ್ ಆಲ್ರೆಡಿ ಆಕಿಗೆ ಎರಡು ಹಲ್ ಬಂದಾವ.
ಆ
ಹ್ಞೂ
ಸೊ ಅಷ್ಟು ಇದನ್ನ ಅನ್ಸಂಗಿಲ್ಲ. ಇವು ಎರಡು ಬ್ಯಾಕ್ ಸೈಡ್ ಆಕಿಗೆ ಆಲ್ರೆಡಿ ಎರಡು ಹಲ್ ಬಂದಾವು. ಇವತ್ತು ಇಷ್ಟ ಮಾಡ್ಯಾರು. ಒಂದು ಟೂ ಡೇಸ್ ಬಿಟ್ಟು ಮತ್ತೆ ಕರ್ದಾರು. ಅಂದ್ರೆ ಆಕಿದು ಒಂದು ಸ್ವಲ್ಪ ಒಂದು ಎರಡು ಮೂರು ಹಲ್ಲಿಂದ ಐತಿ ಪ್ರೊಸೆಸ್. ಸೊ ಯಾವಾಗ ಯಾವಾಗ ಹೋಗ್ತೀವಿ, ಏನೇನು ಮಾಡ್ತಾರೆ ಅವಾಗ ಅವಾಗ ನಾ ಹೇಳ್ಕೊತ ಹೋಗ್ತೀನಿ. Because ಸುಮ್ಮನೆ ಏನಾರು ರಾಂಗ್ ಇನ್ಫಾರ್ಮೇಶನ್ ಕೊಡೋದು ಬೇಡ, ಯಾಕಂದ್ರೆ ಅವ್ರು ಡಾಕ್ಟರ್ ಅವಾಗ ಅವಾಗ ಸ್ಟೆಪ್ ಬೈ ಸ್ಟೆಪ್ಪನ್ನ ಹೇಳೋರ್ತಾರು. ಇವತ್ತು ಜಸ್ಟ್ ಅಂದ್ರೆ ಏನ ಕೆಳಗಿನ ಎರಡು ಹಲ್ ತೆಗ್ದಾರು, ಮತ್ತು ಅದ ಮೇನ್ ಇಂಪಾರ್ಟೆಂಟ್ ಇತ್ತು, ಅದಕ್ಕನ ನಾವು ತೋರ್ಸಕ್ ಸ್ಟಾರ್ಟ್ ಮಾಡಿದ್ದ.
ಮತ್ತ್ ಅದು ಗೊತ್ತಾಗಲ್ದ ಮತ್ತ್ ಹೆಂಗ್ ತಗದ್ರ?
ಭಾಳ ಮಸ್ತ್ ತೆಗೆದ್ರು. ಒಟ್ಟಂದ್ರೆ ಒಟ್ಟೊಂದ್ ಚೂರು ಗೊತ್ತಾಗ್ಲಿಲ್ಲ. ಮತ್ತ್ ಸಾನುನ್ ಜೊತೆ ಮಾತಾಡ್ಕೋತ ಮಸ್ತ್ ಮಜಾ ಮಾಡ್ಕೋತ ಸಾನುಗಂತೂ ಒಟ್ಟು ಇರ್ಬಿ ಕಡ್ದಂಗ ಆಯ್ತು, ಹೌದಿಲ್ಲ?
ಹಾ, ಕ- ಆ, ಇದು ತುಟಿ ಚೆನ್ನಾಗಿತ್ತು ನಂಗೆ, ಇಲ್ಲಿಂದ ಸೋನ್ ಆಗತ್ತಿದೆ.
ಅದ ಸುಂದಾಗಿರ್ತೈತಿ ಈಗ ಕಾಡಿನಾಗ.
ಏನಿಲ್ಲ, ಏನೂ ಆಗಂಗಿಲ್ಲ ಅದ.
ಈಗ ತಂದೇವಲ್ಲ ಐಸ್ ಕ್ರೀಮ್.
ಇಲ್ಲಿ ಇಲ್ಲ ಸಾತಿ.
ಈಗ ಸಾನು ಸಂಬಂಧ ಏನೇನು ತಂದೇವು ನೋಡ್ರಿ ಇಲ್ಲಿ.
ಐಸ್ ಕ್ರೀಮ್ ಸಂತಿನ ಮಾಡ್ಯಾರ.
ಅವ್ರ ಐಸ್ ಕ್ರೀಮ್ ತಿನ್ನತನ ಸಾನು ಫುಲ್ ಖುಷ್. ಹುಡುಗರಿಗೆ ಅದ ಬೇಕಾಗಿರ್ತೈತಿ ಮೊದ್ಲು.
ಹ್ಮ್
ಸೊ ಇದೇನೋ Arun bites the red velvet flavoured ice cream ಅತ್ತ.
ಬಾಯ್ಕ ಕಡಿಯೋದೈತದ.
ನಮ್ಮ ಮನೆಯವ್ರ ಒಂದ್ ಐಸ್ ಕ್ರೀಮ್ ತಿನ್ನತ್ ಹೇಳ್ಯಾರು, ಬಟ್ ಟೋಟಲ್ ಐಸ್ ಕ್ರೀಮ್ ಸಂತಿನ ತಗೊಂಡ್ ಬಂದಾರು. ಅಷ್ಟ ಬೇಕಾಗಿತ್ತು ಇಬ್ಬರಿಗೆ.
ಹಾ, ಸಣ್ಣ ಒಂದ.
ಕೆಟ್ಟ ಮಳಿ ಬೀಳಾತತಿ, ಇಂಥದ್ರೊಳಗೆ ಇಷ್ಟಕ್ಕೂ ಐಸ್ ಕ್ರೀಮ್ ತಿನ್ನೋದ ನೀವು.
ಮತ್ತೇನೇನದ ನೋಡಿ, ಯಾವ ಫ್ಲೇವರ್ ಅದಾವ ಒಂದ್ ಸ್ವಲ್ಪ. ಇದು ಸ್ಟ್ರಾಬೆರಿ, ಸ್ಟ್ರಾಬೆರಿ ಐತಾಳೆ ಇದು.
ಸ್ಟ್ರಾಬೆರಿ.
ಎಲ್ಲಿ ಬರ್ದಾರ?
ಹೊರಗೆ ಬರ್ದಿರ್ತಾರಲ್ಲ
ಓಕೆ,
ಕೊಡು, ಖರೀದ್ ಕೊಡು.
ಸ್ಟ್ರಾಬೆರಿ ಚಾಕ್ಲೇಟ್.
ಎಲ್ಲ ಸ್ಟ್ರಾಬೆರಿ ಅದಾವು.
ಇಲ್ಲ ಇಲ್ಲ, ಅದು ಚಾಕ್ಲೇಟ್ ಐತಿ.
ಚಾಕ್ಲೇಟ್ ಅದ.
ಮಮ್ಮಿಗೆ ಗೊತ್ತಾಗಂಗಿಲ್ಲ ನೋಡಿ, ಮ್ಯಾಲಿಂದ ರ್ಯಾಪರ್ ನೋಡ್ರೆ ಗೊತ್ತಾಗತ್ತೆ, ಕಲರ್ ನೋಡ್ರೆ ಗೊತ್ತಾಗತ್ತೆ.
ಏ, ಚಾಕ್ಲೇಟ್ ಅಮ್ಮ ಇದು.
ರೆಡ್ ಆಮೇಲೆ ಬ್ರೌನ್. ಈಗ ನೋಡಿದ್ ಯಾವ ಕಲರ್ ಐತಿ ಇದು?
ಎಲ್ಲೋ
ಎಲ್ಲೋ ಇಲ್ಲಿ ಕಾಣತೈತಿ
ಇದು ಇದಲ್ಲ,
ಬಾಜುಕ ರೆಡ್ ಐತಿಲ್ಲ, ಅರುಣ್ ಹತ್ರ ರೆಡ್ ಐತಿಲ್ಲ.
ಅರೆ ಅಮ್ಮೆ,
ಸೇಮ್ ಆ ಚಾಕ್ಲೇಟ್ ಅದು ಓಪನ್ ಮಾಡು ಸ- ನೋಡು, ಇದು ಸ್ಟ್ರಾಬೆರಿನೇ ಐತಿ. ಹ್ಮ್ ಅದ್ರ ಬಾ ಇಲ್ಲ, ನಿಂಗೆ ತೋರಿಸ್ತೀನಿ ನಾನು.
ಎಲ್ಲ ಸೇಮ್ ಅದಾವು.
ಆಯ್ತು ಚಲೋ, ಆ, ಇವತ್ತಿಂದ ವ್ಲಾಗ್ ಇಲ್ಲೇ ಮುಗಿಸೋಣತ್ತ. ಐಸ್ ಕ್ರೀಮ್ ತಿನ್ನೋಣ ಮಸ್ತ್ ಹಂಗೆ, ಮತ್ತು ಮಕ್ಕೊಳೋ ಆಲ್ರೆಡಿ ಟೈಮ್ ಭಾಳ ಆಗೈತಿ.
ಕೊಡು.
ಹ್ಞೂ ಹ್ಞೂ ಚಲೋ, ಬಾಯ್. ಹ್ಞೂ.
ಮತ್ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗ. ಬಾಯ್ ಬಾಯ್.
ಬಾಯ್ ಬಾಯ್.